ಇಂದಿರಾ ಕ್ಯಾಂಟೀನ್ನಲ್ಲಿ ನಾನ್ ವೆಜ್ ಊಟ ಕೊಡಬೇಕೆಂದು ಬೇಡಿಕೆ ಇದೆ, ಆದರೆ ಯಾವುದೂ ತೀರ್ಮಾನ ಆಗಿಲ್ಲ ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ತಿಳಿಸಿದರು. davanagere Indira Canteenಗೆ ಭೇಟಿ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸದ್ಯಕ್ಕೆ ಮೊಟ್ಟೆಗೆ ಬೇಡಿಕೆ ಇದೆ, ಮೊಟ್ಟೆಯಿಂದ ಪ್ರೋಟೀನ್ ಸಿಗುತ್ತದೆ ಎಂದರಲ್ಲದೆ ಮೊಟ್ಟೆ ಮತ್ತು ನಾನ್ ವೆಜ್ ನೀಡುವ ಬಗ್ಗೆ ಸ್ಪಷ್ಟಪಡಿಸಿಲ್ಲ. ಇಂದಿರಾ ಕ್ಯಾಂಟೀನ್ CMSiddaramaiah ಅವರ ಕನಸಿನ ಯೋಜನೆ. ಈಗ 180 ಹೊಸ ಇಂದಿರಾ ಕ್ಯಾಂಟೀನ್ ತೆರೆಯಲಾಗಿದೆ. ಇದರಿಂದ ಬಡವರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದ್ದು, ಇದು 5ರ ಜೊತೆಗೆ 6ನೇ ಗ್ಯಾರಂಟಿ ಎಂಬಂತಾಗಿದೆ ಎಂದರು.
ತಗೊಂಬರ್ರಿ, ನಾವು ಒಂದು ಜ್ಯೂಸ್ ನೋಡ್ಬಿಡ.
ಇಲ್ಲಿ ತಗೊಳ್ಳಿ ಸರ್, ಅದು ಹೆಂಗ್ರಿ
ಇಲ್ಲ, ಸ್ವಲ್ಪ ಸ್ವಲ್ಪ ನಮ್ಗಿಲ್ಲ.
ನೋಡಿ ಸರ್, ಸರ್ ನಿಮಗೆ ಇಲ್ಲ ಬಿಡ, ಜನಗಳ ಹತ್ರ ತಗೊಂತಾರ. ಹಾ, ಎಸ್.
ಜ್ಯೂಸ ಬೇರೆ ಬೇರೆ ಕೊಡ್ತಾರ, ಏನ್ ಮಾಡ್ತಾರೆ?
ನೌಕರಿ ಮಾಡಿದೀನಿ ನಾನು.
ಹೌದಾ?
ಬೀದರ್ ನೌಕರಿ ಮಾಡಿರಿ, ಒಳ್ಳೆ ಯಜಮಾನ್ರು ಎಲ್ಲ ನೌಕರಿ ಮಾಡಿ ಬೀದರ್ನಾಗ.
ಅನ್ನ ಸಾಂಬಾರು ಪಕ್ಕ ಬೇಕು.
ಪೇಪರ್ ನ್ಯಾಪ್ಕಿನ್ ತಗೋ.
ಇದು ಎಲ್ಲಿದೆ? ಮೀನು ಎಲ್ಲಿದೆ?
ಮೆನು ಹಾಕಿಲ್ಲಲ್ಲ.
ಹೊರಗಿದೆ. ಇಲ್ಲಿ ಒಂದು ಇರ್ಬೇಕು ಒಳಗೆ. ShamanurShivashankarappa ಸಾಹೇಬ್ರ ಮನೆಗೆ ಹೋಗಿದ್ದೇನೆ, ಅವರಿಗೆ ಭೇಟಿ ಮಾಡಿ ಇಲ್ಲಿ ಇಂದಿರಾ ಕ್ಯಾಂಟೀನ್ಗೆ ವಿಸಿಟ್ ಕೊಟ್ಟಿದ್ದೇನೆ. ಮತ್ತು ನಿನ್ನೆ ನಾನು CM ಜೊತೆಗೆ ಗದಗ್ನಲ್ಲಿ ಸುಮಾರು ಕಾರ್ಯಕ್ರಮ ನಮ್ಮ HK Patil ಸಾಹೇಬರು ಇಟ್ಟಿದ್ದರು. ಬೆಳಗ್ಗೆಲಿಂದ ಸಾಯಂಕಾಲ ತನಕ ಗದಗ್ನಲ್ಲಿ ವಿಸಿಟ್, ಆ ಕಾರ್ಯಕ್ರಮ ಮುಗಿಸಿ ಇವತ್ತು davanagere ಮತ್ತು ಸಾಯಂಕಾಲ ಚಿತ್ರದುರ್ಗನಲ್ಲಿ ವಿಸಿಟ್ ಇದೆ. ಇಂದಿರಾ ಕ್ಯಾಂಟೀನ್ ಮತ್ತು ಬೇರೆ ಬೇರೆ ಆಫೀಸರ್ಸ್ ಸ್ಟಾಫ್ ಜೊತೆಗೆ ಚರ್ಚೆ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮುಖ್ಯಮಂತ್ರಿ siddaramaiah ಸಾಹೇಬರು, ಡಿಪ್ಟಿ CM dk shivakumar ಅವರು, ಇಡೀ ನಮ್ಮ ಸರ್ಕಾರ ಬಡವರ ಸಲುವಾಗಿ ಸುಮಾರು ಯೋಜನೆಯಲ್ಲಿ ಕೆಲಸ ಮಾಡ್ಲತ್ತಾರೆ. ನಮ್ಮ ಮುಖ್ಯಮಂತ್ರಿ siddaramaiah ಸಾಹೇಬ್ರದ್ದು ಒಂದು dream project Indira canteen. Indira canteen last time ಮುಖ್ಯಮಂತ್ರಿ ಇದ್ದಾಗ ಅವರು 196 ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ರು. ಅವ್ರು ಯಾವ ತನ ಇದ್ದರು ನಮ್ಮ congress ಪೀರಿಯಡ್ನಲ್ಲಿ ಇಂದಿರಾ ಕ್ಯಾಂಟೀನ್ ಸರಿಯಾಗಿ ನಡೆಸಿದ್ರು. ಆಮೇಲೆ ಸರ್ಕಾರ ಚೇಂಜ್ ಆದ್ರ ಮೇಲೆ ಸುಮಾರು ಇಂದಿರಾ ಕ್ಯಾಂಟೀನ್ ಬಂದಾಗಿ ಕ್ಲೋಸ್ ಆಗಿದ್ರು. ಮತ್ತೆ ನಮ್ಮ ಸರ್ಕಾರ ಮತ್ತೆ siddaramaiah ಚೀಫ್ ಮಿನಿಸ್ಟರ್ ಆದ್ರ ಮೇಲೆ ಮತ್ತೆ ಎಲ್ಲ ಓಪನ್ ಮಾಡಿ ಬಡವರಿಗೆ 5 ರೂಪಾಯಿನಲ್ಲಿ ನಾಷ್ಟ, 10 ರೂಪಾಯಿನಲ್ಲಿ ಊಟ ಅಂತ ಪ್ರೋಗ್ರಾಮ್ ಮಾಡಿ ಎಲ್ಲ ಕಡೆ ಯುವಕರಿಗೆ ಆಗಲಿ, ಆಟೋ ರಿಕ್ಷಾ ಆಗಲಿ, ಬಡವರಾಗಲಿ, ರೈತರಾಗಲಿ, ಹೆಣ್ಮಕ್ಳಾಗಲಿ, ಹೀಗೆ ನಾನು ವಿಸಿಟ್ ಕೊಟ್ಟಿದ್ದಾಗ ಲಾ ಸ್ಟೂಡೆಂಟ್ ಊಟ ಮಾಡ್ಲತ್ತಿದ್ರು, ಮತ್ತು ಸುಮಾರು ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ ಊಟ ಮಾಡ್ಲತ್ತಿದ್ರು.
ವಿದ್ಯಾರ್ಥಿಗಳು.